ಎಲ್ಲರಿಗೂ ನಮಸ್ಕಾರ. ಇದು ಎರಡನೇ ಆಷಾಢ ಶುಕ್ರವಾರದ್ದು ವ್ಲಾಗ್ ಆಗಿರುತ್ತೆ. ತುಂಬ ದಿನ ಆಗಿತ್ತು, ವ್ಲಾಗೇ ಮಾಡೋಕ್ಕಾಗಿರಲಿಲ್ಲ. ಮನೇಲೆಲ್ಲ ಪೂಜೆ ಮುಗಿಸಿ ಆಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿ ದೇವಸ್ಥಾನಕ್ಕೆ ಹೊರಟ್ವಿ.
ಹಲೋ, ಹಾಯ್, ನಮಸ್ಕಾರ. ಇವತ್ತು ಎರಡನೇ ಆಷಾಢ ಶುಕ್ರವಾರ. ನಾವೆಲ್ಲ ನಾವು ಇವತ್ತು ಮಲ್ಲೇಶ್ವರಂ ಗಂಗ್ ಗಂಗ್ ಗಂಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಿಂದಗಡೆ ರೋಡ್ ಇದೆ, ಸಿಕ್ಕಾಬಟ್ಟೆ ಗಾಡಿ. ಇವಾಗ ಮಮತವ್ರ ಮನೆಗೆ ಬಂದಿದ್ದೀವಿ. ನಾನು ಸುನೀತಾ ಮೇಲೆ ಹೋಗ್ಬೇಕು, ಎಲ್ಲರೂ ಹೋಗ್ಬೇಕೀಗ. ಬನ್ನಿ, ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ರೆಡಿಯಾಗಿದ್ದಾರೆ ಇಲ್ವೋ ಗೊತ್ತಿಲ್ಲ. ಇವತ್ತು ಇದೆಲ್ಲ ಡ್ರೆಸ್ ಹಾಕಿದ್ದೀವಿ, ಸ್ಯಾರಿ ಇಲ್ಲ, ಡ್ರೆಸ್ ಸೇಮ್. ನಾನು ಸುನೀತಾ ಮ್ಯಾಚಿಂಗ್ ಟ್ವಿನ್ನಿಂಗ್ ಆಗ್ಬಿಟ್ಟಿದ್ದೀವಿ. ಇಲ್ಲಿ ಗುಹೆಗೆ ಬಂದಂಗೆ ಆಗತ್ತೆ ಮಮತವ್ರ ಮನೆಗೆ. ಪರವಾಗಿಲ್ಲ, ಲೈಟ್ ಇರೋದಕ್ಕೆ ಕಾಣಿಸ್ತಾ ಇದೀನಿ ನಾನು. ರೆಡಿಯಾಗಿ ಕೂತಿದ್ದಾರೆ ಮೇಡಮ್ಮು. ನೋಡು ನೋಡ್ ಮಮತಾ, ನಾವು ಡ್ರೆಸ್ ಈ ಮೇಡಮ್ ಇಂದಾನೆ ಸ್ಯಾರಿ ಚೇಂಜ್ ಆಗಿ ಡ್ರೆಸ್ ಆಗಿದ್ದು.
ಅವಳನ್ನೇ ಮುಟ್ಕೋಬೇಡ ಅಂತ ಅಂದೆ.
ಸೀರೆ ಮೇಂಟೈನ್ ಮಾಡಕ್ಕಾಗಲ್ಲ.
ಇಲ್ಲಿ ಹಿಂಗಂತಾರೆ ಸುನೀತಾ, ಅಲ್ಲಿ ನಡಿ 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 ಅಂತ ರೋಡಲ್ಲೆಲ್ಲ ನಡೆಸ್ತಾರೆ. ಗಂಗಮ್ಮ ದೇವಸ್ಥಾನ ಇಲ್ಲೇ ಐತೆ ಹೇಳ್ತಾರೆ, ಅದು ಸುತ್ತಿ ಸುತ್ತಿ ಕರ್ಕೊಂಡು ಹೋಗಿ ಎರಡು ಕಿಲೋಮೀಟರ್ ಹೇಳ್ತಿರ್ತಾರೆ ಅಲ್ಲಿ ಇವರು.
ಸೀರೆ ಮೇಲೆ ಆಗಲ್ಲ ತಗೊಳ್ರಿ ಸುಮ್ಮನೆ ನಮ್ಗೆ.
ಸುಮಾ, ಮಮತಾ, ಸುನೀತಾ, ಪವಿತ್ರ, ನಾನು ಇಷ್ಟು ಜನ ಹೊರಟ್ವಿ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು.
ನೀನ್ ಹಂಗೆ ನೋಡ್ಬೇಡ ಕಣೆ, ನಗು ಬರುತ್ತೆ. ಇಲ್ಲಿ ನೋಡು, ಲಾಸ್ಟ್ ಟೈಮು ಜಲ್ಲಿ ಮಿಷಿನಿಗೆ ಬಸ್ಗೆ ಹೊಡ್ದೆ ಮಲ್ಲೇಶ್ವರಂ
ನಾನು ನೋಡೋದೇ ಇಲ್ಲ. ಈಗ ಮಲ್ಲೇಶ್ವರಂ ಕರ್ಕೊಂಡು ಹೋಗ್ತೀನಿ ಬಾ.
ಬಸ್ ಕಾಯ್ದು ಕಾಯ್ದು ಸೆಕೆಂಡ್ ಸ್ಟೇಜಿಂದ ಕಾಯ್ತಾನೆ ಇದೀವಿ, ಬಸ್ಸೇ ಬರ್ತಾ ಇಲ್ಲ.
ಅದೇನೋ ನಾವು ಹೊಂಟ್ರ ಬಸ್ಗೂ ಇಷ್ಟ ಇರಲ್ಲ, ಹೋಗ್ಬೇಕು ನಂಗೆ.
ನೋಡೆ,
ಬಸ್ಸಲ್ಲೇನೋ ಹೋದ್ವಿ. ಬಸ್ ಇಳಿದ್ಮೇಲೆ ದೇವಸ್ಥಾನ ಎಲ್ಲಿ ಅಂತ ಗೊತ್ತಿರಲಿಲ್ಲ. ಅದಕ್ಕೆ ಮಮತಾ, ಸುಮಾ ಯಾರನ್ನೋ ಬಸ್ಸಲ್ಲೇ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟು ದೇವಸ್ಥಾನದ ಕಡೆ ಹೋಗ್ತಾಯಿದ್ರು.
ನಮಗೆ ಗೊತ್ತಿಲ್ಲ ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕಂತ. ಹಸ್ಬೆಂಡ್ ಜೊತೆ ಪ್ರತಿ ಸಲ ಕ ಅವರೇ ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತಾಯಿದ್ರು. ಈಗ ಮಮತಾ ಸುಮ ಯಾರನ್ನೂ ಫ್ರೆಂಡ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಬಾಬನ್ ದೇವಸ್ಥಾನ ನೋಡಿದೆ,
ಬಸ್ ಇಳಿತಿದ್ದಂಗೆ ಅಲ್ಲಿ ಬಾಬನ ಮಂದಿರ ಇತ್ತು. ಅಲ್ಲಿ ನಮಸ್ಕಾರ ಮಾಡ್ತಾ ಮುಂದೆ ಹೊರಟ್ವಿ.
ಇದೆ ಇದೆ ದೇವಸ್ಥಾನ ಓಪನ್ನೇ ಇಲ್ಲ.
ಇದು ಬಾಬನ ಮಂದಿರದ ಹಸುಗಳು ನೋಡೋಕ್ಕೆ ತುಂಬ ಚೆನ್ನಾಗಿ ಇತ್ತು, ದಷ್ಟ ಪುಷ್ಟವಾಗಿತ್ತು ಹಸುಗಳು. ಹಾಗೆ ಮುಂದೆ ಹೋಗ್ತಾ ಮಮತಾ, ಸುಮಾ ಬಸ್ಸಲ್ಲೇ ಆಂಟೀರ್ನ ಪರಿಚಯ ಮಾಡಿಸ್ಕೊಂಡು ಆ ಬಸ್ಗೆ ಬಸ್ ಇಳಿದ ಮೇಲೆ ಎಲ್ಲಿ ಹೋಗಬೇಕು, ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕು ಗೊತ್ತಿರಲಿಲ್ಲ. ಹೇಳ್ಬೇಕಂದ್ರೆ ಪ್ರತಿ ಸಲ ಹಸ್ಬೆಂಡೇ ಕರ್ಕೊಂಡು ಹೋಗ್ತಾಯಿದ್ರು. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬರ್ತಾಯಿದ್ವಿ. ಈ ಸಲ ಗೊತ್ತಿಲ್ಲದಿದ್ದ ಕಾರಣ ಇವರು ಫ್ರೆಂಡ್ಸ್ ಮಾಡಿಕೊಂಡು ಹೋಗ್ತಾಯಿದ್ವಿ.
ಇಲ್ಲಿ ಬಂದರೆ ಜನಸಾಗರನೇ. ದೇವಸ್ಥಾನ ಇರೋದು ಅಲ್ಲಿ ಜನ ನಿಂತಿದ್ದು ಇಷ್ಟು ದೂರ. ಫ್ರೆಂಡ್ಸ್ಗಳೆಲ್ಲ ಹೋಗಿದ್ರಿಂದ ಎಷ್ಟು ಬೇಗ ಕ್ಯೂ ಮುಂದೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಬೇಗ ಬೇಗ ಪಾಸ್ ಆಗ್ತಾಯಿತ್ತು ಸಹ ದೇವಸ್ಥಾನದಲ್ಲಿ ಕ್ಯೂ. ಆಮೇಲೆ ದೇವ್ರನ್ನ ನೋಡೋದಕ್ಕೆ ಎಷ್ಟು ಎರಡು ಕಣ್ಣು ಸಾಲತಿರಲಿಲ್ಲ. ದೇವಸ್ಥಾನದ ದ್ವಾರದ ಮುಂದೆಯೇ ಸ್ವರ್ಗ ಥರ ಇತ್ತು ಆ ಲೈಟಿಂಗ್ಸು ಎಲ್ಲ. ಇಲ್ಲಿ ನಿಂಬೆಹಣ್ಣು ಮತ್ತು ಬೆಲ್ಲದ ದೀಪನ ರೆಡಿ ಮಾಡ್ಕೋತಾಯಿದ್ರು. ಎಲ್ಲರೂ ಅಲ್ಲೇ ಕುತ್ಕೊಂಡು ಹಚ್ಬೋದಿತ್ತು. ಅವತ್ತು ಎರಡನೇ ಶುಕ್ರವಾರ ಆ ಗಂಗಮ್ಮ ತಾಯಿಗೆ ವರಹ ರೂಪಿಣಿದು ಅಲಂಕಾರ ಮಾಡಿದರು. ದೇವ್ರನ್ನ ಎಷ್ಟೊತ್ತು ಬೇಕಾದರೂ ನಿಂತ್ಕೊಂಡು ನೋಡ್ಬೋದಿತ್ತು, ದೂಡ್ತಿರ್ಲಿಲ್ಲ, ದಪ್ತಿರ್ಲಿಲ್ಲ ಮುಂದೆ ಹೋಗಿ ಅಂತ ಅಂದ್ಬಿಟ್ಟು. ಆದರೆ ಜಾಸ್ತಿ ಹೊತ್ತು ನಿಲ್ಲಬೇಡಿ, ಪಾಸಾಗಿ ಬೇರೆಯವರು ನೋಡಲಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಗಂಗಮ್ಮ ತಾಯಿ ಗರ್ಭಗುಡಿ ಹಿಂದೆ ಈ ತಾಯಿ ಇದ್ದಾರೆ. ಸಾಕ್ಷಾತ್ ದೇವಿನೇ ಕೂತಿರೋಷ್ಟು ಅದ್ಭುತವಾಗಿ ಕಾಣಿಸ್ತಾ ಇತ್ತು. ದೀಪ ದೀಪ ಹಚ್ಚೋರು ಬಂದು ದೇವಸ್ಥಾನದ ಒಳಗೇನೆ ಹಚ್ಚಿ ಗರ್ಭಗುಡಿ ಸುತ್ತ ಸುತ್ತಿ ಎಲ್ಲ ದೇವ್ರುಗಳಿಗೂ ಆರತಿ ಮಾಡ್ಬೋದಿತ್ತು. ಲಾಸ್ಟ್ ಟೈಮ್ ದುರ್ಗಾ ಪರಮೇಶ್ವರಿಗೆ ಹೋದಾಗ ನಮಗೆ ದೇವ್ರು ಸಹ ನೋಡೋಕ್ಕಾಗಲಿಲ್ಲ, ಅಷ್ಟು ಜನ ಇದ್ದರು. ಇಲ್ಲಿ ಮೊಬೈಲ್ ಸಹ ಅಲೋ ಮಾಡ್ತಾಯಿದ್ರು, ಫೋಟೋಸ್ ತಗೊಳ್ಳೋರು ತಗೋಬೋದಿತ್ತು, ವೀಡಿಯೋಸ್ ಮಾಡೋರು ಮಾಡ್ಬೋದಿತ್ತು. ದೇವ್ರುಗಳಿಗೆ ಮಾತ್ರ ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ. ದೇವ್ರ ದರ್ಶನ ಅದ್ ಅದ್ಭುತವಾಗಾಯಿತು, ತುಂಬ ಖುಷಿಯಾಗೋಯಿತು ದೇವ್ರು ನೋಡಿ, ವರಾಹ ರೂಪಿಣಿನ ನೋಡಿ. ಹಾಗೆ ತೀರ್ಥ ತಗೊಂಡು ಮತ್ತೆ ದೇವ್ರ ದರ್ಶನ ಮಾಡಿ ಸ್ವಲ್ಪ ಹೊತ್ತು ದೇವಸ್ಥಾನದೊಳಗೆ ನಾವೆಲ್ಲ ಕೂತಿದ್ವಿ. ದೇವರ ದರ್ಶನ ಎಲ್ಲ ಮುಗಿದ ಮೇಲೆ ನಾವು ಹೊರಟಿದ್ದು ಊಟಕ್ಕೆ. ಊಟಕ್ಕಂತೂ ಜನ ಸಾಗರನೇ ಇತ್ತು. ಇಷ್ಟು ಜನದ ಮಧ್ಯೆ ನಿಜವಾಗ್ಲೂ ಹೋಗ್ತೀವ, ಊಟ ಸಿಗುತ್ತಾ ಅಂದ್ಕೊಂಡ್ವಿ. ಆದರೆ ನಮ್ಮ ಅದೃಷ್ಟ, ನಮ್ಮ ಊಟ ಹಾಕ್ತಿದ್ದಂಗೆ ಊಟನೇ ಕ್ಲೋಸ್ ಆಗೋಯ್ತು. ಅನ್ನ, ಸಾಂಬಾರು, ಪಾಯಸ ಎಲ್ಲ ಕೊಟ್ಟಿದ್ರು. ಹೊಟ್ಟೆ ತುಂಬ ಅಷ್ಟು ಊಟ ಹಾಕಿದ್ರು. ನಮಗೆ ಇದೊಂದು ಖುಷಿ, ಯಾವ ದೇವಸ್ಥಾನಕ್ಕೆ ಹೋದರೂ ಹಸ್ಕೊಂಡು ಮಾತ್ರ ಆಚೆ ಬರಲ್ಲ, ಹೊಟ್ಟೆ ತುಂಬ ತಿಂದ್ಬಿಟ್ಟೆ ಆಚೆ ಬರೋದು. ಕುತ್ಕೊಂಡು ತಿನ್ನೋಕ್ಕೂ ಜಾಗ ಇತ್ತು. ಅನ್ನ, ಸಾಂಬಾರು ಮತ್ತು ಕಡಲೆಬೇಳೆ ಪಾಯಸ ಮಾಡಿದರು.
ಒನ್ ಅವರ್ ಕ್ಯೂನಲ್ಲಿ ನಿಂತು ದೇವ್ರ ದರ್ಶನ ಮಾಡಿದ್ಕು, ಆಮೇಲೆ ಒನ್ ಅವರ್ ನಿಂತ್ಕೊಂಡು ಊಟಕ್ಕೆ ಕ್ಯೂನಲ್ಲಿ ನಿಂತು ಬಂದು ಊಟ ಮಾಡಿದ್ವು. ಆ ಬಿಸಿ ಅನ್ನ ಸಾಂಬಾರು ಮತ್ತು ಪಾಯಸಕ್ಕೆ ಎಲ್ಲ ಮರೆತೇ ಹೋಯಿತು, ಆಯಾಸನೇ ಹೋಯಿತು. ಅಷ್ಟು ಅಮೃತ ಥರ ಊಟ ಚೆನ್ನಾಗಿತ್ತು.
ಒಳ್ಳೆ ದರ್ಶನ ಆಯ್ತು, ಒಳ್ಳೆ ಊಟ ಆಯ್ತು, ಹೊರಡ್ತಾ ಇದ್ದೀವಿ. ಊಟ ಸಕ್ಕತ್ತಾಗಿತ್ತು,
ಸೂಪರ್ ಪ್ರೀತು. ಹೋಗ್ಲಿಲ್ಲ ಅಂದ್ರೆ ಬಹಳ ಮಿಸ್ ಮಾಡ್ಕೊಂತಿದ್ವಿ.
ಮಿಸ್ ಮಾಡ್ಕೋತಾ ಇದ್ವಿ. ಒಳ್ಳೆ ಏನದು ಹೆಸರು ಕಾ
ಬಟ್ ನಮ್ ಲಕ್ ಏನಪ್ಪ ಅಂದ್ರೆ ನಮ್ದು ಊಟ ಆದ ತಕ್ಷಣ ನೆಕ್ಸ್ಟ್ ಊಟನೇ ಇಲ್ಲ ಯಾರು.
ಊಟ ಇಲ್ಲ. ಹೌದು, ನಮ್ದು ಊಟ ಆಗ್ತಿದ್ದಂಗೆ ಊಟ ಇಲ್ಲ, ಫುಲ್ ಗೇಟ್ ಎಲ್ಲ ಕ್ಲೋಸ್.
ಪಾಪ ಎಲ್ಲರಿಗೂ ಇದ್ದಿದ್ದ ಪಾಯಸ ಹಾಕ್ಲತ್ತ.
ದೇವ್ರ ದರ್ಶನ ಎಲ್ಲ ಆಯ್ತು. ಈಗ ಮಲ್ಲೇಶ್ವರಂ ಶಾಪಿಂಗ್. ನಮ್ಮ ಮಮತಾ ಸುಮಾ ಫುಲ್ ಶಾಪಿಂಗ್.
ಬರೇ ಇಂಥವೇ.
ಏ ಮಮ್ ಸುಮಾ ಫುಲ್ ಶಾಪಿಂಗ್ ಈಗ. ಹೌದೌದು.
ಮಲ್ಲೇಶ್ವರಂಗೆ ಹೋದ್ಮೇಲೆ ಮಲ್ಲೇಶ್ವರಂ ರೋಡ್ ಸೈಡ್ ಶಾಪಿಂಗ್ ಮಾಡ್ದಲೇ ಇದ್ದರೆ ನಮ್ಗೆ ಹೆಣ್ಮಕ್ಳಿಗೆ ಸಮಾಧಾನನೇ ಆಗೋದಿಲ್ಲ. ರೋಡ್ ಸೈಡು ಒಂದು ಟಾಪ್ಸ್ಗಳು ನೋಡಿದ್ವಿ. ಹಾಗೆ ಮುಂದೆ ಬರ್ತಾ ಈಗ ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿರೋದ್ರಿಂದ ಬಳೆಗಳು ಬೇಕೇ ಬೇಕಲ್ವ, ಹಾಗೆ ಬಳೆಗಳೆಲ್ಲರೂ ಬಳೆಗಳು ತೊಗೊಂಡ್ವಿ, ಹಬ್ಬಕ್ಕೆ ಆಗತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಮಲ್ಲೇಶ್ವರಂ ಎಲ್ಲಿ ನೋಡು ವರಮಹಾಲಕ್ಷ್ಮಿ ವೈಭವ ಎದ್ದು ಕಾಣ್ತಾ ಇದೆ. ಯಾವ ಅಂಗಡೀಲಿ ನೋಡು ವರಮಹಾಲಕ್ಷ್ಮಿದು ಮುಖವಾಡ, ಅಲಂಕಾರ ಆಗಿರೋ ಮುಖವಾಡ, ಆಮೇಲೆ ಪೂಜಾ ಸಾಮಗ್ರಿಗಳು, ಆಮೇಲೆ ಪೂಜೆಗೆ ಬೇಕಾಗಿರೋ ಪ್ರತಿಯೊಂದು ಡೆಕೋರ್ ಐಟಮ್ಸ್ಗಳು. ಇಲ್ಲಂತೂ ಅದ್ಭುತವಾಗಿ ಮುಖವಾಡಗಳಿಗೆ ಅಲಂಕಾರ ಮಾಡಿ ಇಟ್ಟಿದ್ರು. ಬಟ್ ಅದೆಲ್ಲ ಹದಿಮೂರು ಸಾವಿರ, ಹದಿನೈದು ಸಾವಿರ, ಹದಿನೇಳು ಸಾವಿರ ಈ ಥರ ಇತ್ತು. ಒಂದೊಂದು ಅಲಂಕಾರ ಒಂದೊಂದು ರೇಟು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.